Hi friends, welcome back to my channel. ನಾನು ಶೋಭಾ. ನಾನಿವತ್ತು ಒಂದು ದಾಲ್ ಕರಿ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ನುಗ್ಗೆ ಸೊಪ್ಪನ್ನ ಹಾಕಿ ತುಂಬಾ ಟೇಸ್ಟಿಯಾಗಿರುವಂಥ ರೈಸ್ ಜೊತೆಗೆ ಮತ್ತು ಮುದ್ದೆ ಜೊತೆಗೆ ಎಲ್ಲದಕ್ಕೂ ಒಳ್ಳೆ ಟೇಸ್ಟಿಯಾಗಿರುವಂಥ ನುಗ್ಗೆ ಸೊಪ್ಪು ಹಾಕಿ ಬೇಳೆ ಹಾಕಿ ಯಾವ ರೀತಿ ನಾವು ಕರಿನ ಮಾಡ್ಕೊಳ್ಳೋದು ಅಂತ ಹೇಳಿ. ಬನ್ನಿ ಫ್ರೆಂಡ್ಸ್, ನೋಡ್ಕೊಂಬರೋಣ ವಿಡಿಯೋನ. ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೊಂದು ಎಲ್ಲರೂ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ಸ್ ದಾಲ್ ಕರಿಯೊಂದಿಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ನೋಡ್ಕೊಂಬರೋಣ. ತುಂಬಾ ಈಸಿಯಾಗಿರೋವಂಥ ನುಗ್ಗೆ ಸೊಪ್ಪು ದಾಲ್ ಕರಿನ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ ಇವತ್ತಿನ ಬ್ಲಾಗ್ಸಲ್ಲಿ. ಇವತ್ತು ನಮ್ಮ ಮನೇಲಿ ನಾನು ಮಾಡ್ತಾ ಇರುವಂಥ ದಾಲ್ ಕರಿ ಸಾರು ನುಗ್ಗೆ ಸೊಪ್ಪು ಮತ್ತು ತೊಗರಿಬೇಳೆ ಹೆಸರುಬೇಳೆ ಯೂಸ್ ಮಾಡ್ಕೊಂಡು ಮಾಡ್ತಾ ಇದ್ದೀನಿ. ಫಸ್ಟು ನುಗ್ಗೆಕಾಯಿ ಸೊಪ್ಪೇನಿದೆ ಇದನ್ನೆಲ್ಲ ಕ್ಲೀನಾಗಿ ಬಿಡಿಸ್ಬಿಟ್ಟು ವಾಶ್ ಮಾಡಿ ಎತ್ತಿಕೊಂಡಿದ್ದೀನಿ. ಇಲ್ಲಿ ಹೆಸರುಬೇಳೆ ಒಂದು ಸ್ವಲ್ಪ ಮತ್ತು ತೊಗರಿಬೇಳೆ ಒಂದು ಬೌಲ್ ತೊಗೊಂಡಿದ್ದೀನಿ. ಫಸ್ಟ್ ಯಾವ ರೀತಿ ಇದನ್ನು ಒಗ್ಗರಣೆ ಮಾಡಿಕೊಂಡು ಯಾವ ರೀತಿ ಮಾಡ್ಕೊಳ್ಳೋದು ದಾಲ್ ಕರಿ ಅಂತೇಳಿ ನೋಡ್ಕೊಳ್ಳೋಣ. ಇಲ್ಲಿ ಕುಕ್ಕರ್ಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಇವಾಗ ಸೊಪ್ಪನ್ನ ಹಾಕ್ಕೊಳ್ಳೋಣ. ಒಂದು ಟೊಮ್ಯಾಟೊ ಸಣ್ಣಗೆ ಹೆಚ್ಚಿ ತಗೊಂಡಿದ್ದೀನಿ. ಇಲ್ಲಿ ಬೇಳೆ ಕೂಡ ವಾಶ್ ಮಾಡಿ ಎತ್ತಿಕೊಂಡಿದ್ದೀನಿ. ಇದನ್ನು ಕೂಡ ಹಾಕಿ ಚೆನ್ನಾಗಿ ಒಂದು ಸ್ವಲ್ಪ ತುಪ್ಪ ಹಾಕಿದ್ದೀನಲ್ಲ, ತುಪ್ಪದಲ್ಲೇ ಫ್ರೈ ಮಾಡ್ಕೋಬೇಕು. ತುಪ್ಪ ಆಗಲಿ ಎಣ್ಣೆ ಆಗಲಿ. ತುಪ್ಪದಲ್ಲೇ ಒಂಚೂರು ಫ್ರೈ ಮಾಡಿಕೊಂಡು ಇದೆಲ್ಲನೂ ಫ್ರೈ ಮಾಡಿ ಆಮೇಲೆ ಅರಶಿನೂ ನೀರು ಹಾಕಿ ಕರೆಕ್ಟಾಗಿ ಒಂದು 3 ವಿಜಿಲ್ ಆಗಲಿ ಇಲ್ಲ 2 ವಿಜಿಲ್ ಆಗಲಿ ಹಾಕಿಸ್ಕೋಬೇಕು. ನಾನು 2 ಟೈಮ್ ಆಗೋ ರೀತಿ ಮಾಡ್ಕೋತಾ ಇದ್ದೀನಿ. ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿನ ಹಾಕಿದ್ದೀನಿ ನಾನು. ಆಮೇಲೆ ಇನ್ನೊಂದ್ಸರಿ ಒಗ್ಗರಣೆ ಬೇರೆ ಥರ ಹಾಕ್ತೀನಿ. ಇವಾಗ ಇದು ಚೆನ್ನಾಗಿ ಬೆಂದು ನುಣ್ಣಗಾಗಿರಬೇಕು. ಆಮೇಲೆ ಇದನ್ನು ಕ್ಲೀನಾಗಿ ನ್ಯಾಶ್ ಮಾಡಿ ಒಗ್ಗರಣೆನ ಮಾಡ್ಕೊಳ್ಳೋದು. ಇವಾಗ ನೀರು ನೋಡ್ಕೊಂಡು ಹಾಕ್ಕೊಳ್ಳಿ. ಒಂದು ಬೌಲ್ ನೀರು, ಅರ್ಧ ಲೋಟ ನೀರು ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ಚೆನ್ನಾಗಿ ಬೆಂದು ನಮಗೆ ನ್ಯಾಶ್ ಸರಿತ ಆಗಬೇಕು. ಹಸಿ ವಾಸನೆ ಹೋಗೋವರೆಗೂ ನಾನು ಸೊಪ್ಪನ್ನ ಕ್ಲೀನಾಗಿ ಬಾಡಿಸ್ಕೊಂಡಿದ್ದೀನಿ. ಇವಾಗ ಇದು ವಿಜಿಲ್ ಹಾಕಿ ಒಂದು 2ರಿಂದ 3 ವಿಜಿಲ್ನ ಹಾಕಿಸ್ಕೊಳ್ಳೋಣ. ಇಷ್ಟೇನು ಬೇರೆ ಏನು ಹಾಕೊಳ್ಳೋದು ಬೇಡ. ಫಸ್ಟು ಇದು ವಿಜಿಲ್ ಹಾಕಿಬಿಡ್ಲಿ. ಕರೆಕ್ಟಾಗಿ ಇವಾಗ ಲಿಡ್ ಕ್ಲೋಸ್ ಮಾಡಿ ಇಟ್ಟಿದ್ದೀನಿ. ಕರೆಕ್ಟಾಗಿ 2ರಿಂದ 3 ವಿಜಿಲ್ ಆಗಲಿ. ಬೇಳೆ ಕ್ಲೀನಾಗಿ ಇವಾಗ ವಿಜಿಲ್ ಹಾಕಿ ಕುಕ್ಕರ್ ಪೂರ್ತಿಯಾಗಿ ತಣ್ಣಗಾಗಿದೆ. ಇವಾಗ ತೆಗೆದು ನೋಡ್ಬೋದು. ಪೂರ್ತಿಯಾಗಿ ಬೆಂದಿದೆ ಸೊಪ್ಪು ಮತ್ತು ಬೇಳೆ. ನೋಡಿ ಇಷ್ಟು ಬೆಂದಿರಬೇಕು. ಇನ್ನೂ ನುಣ್ಣಗೆ ಬೆಂದಿರಬೇಕು. ಬೇಳೆ, ತೊಗರಿ ಬೇಳೆ ಅಷ್ಟು ಬೇಗ ಬೇಯೋದಿಲ್ಲ ಕೆಲವೊಂದು ಬೇಳೆಗಳು. ಇಷ್ಟು ಮಾತ್ರ ಬೆಂದಿದೆ. ಇವಾಗ ಇದನ್ನು ಚೆನ್ನಾಗಿ ಮ್ಯಾಶ್ ಮಾಡಿ ಇಟ್ಕೊಳ್ತೀನಿ. ಇಷ್ಟು ಸಾಕು. ಮತ್ತು ಒಗ್ಗರಣೆಗೆ ಬಂದು ಒಂದು 5 ಮೆಣಸಿನ್ಕಾಯಿ, ನಾನು ಚಿಲ್ಲಿ ಪೌಡ್ರ್ ಯೂಸ್ ಮಾಡ್ತಾಯಿಲ್ಲ. 5 ಮೆಣಸಿನ್ಕಾಯಿ, ಒಂದು ಫುಲ್ ಗಡ್ಡೆ ಬೆಳ್ಳುಳ್ಳಿನ ಸುಲಿದು ಇದನ್ನು ಜಜ್ಜಿಟ್ಕೊಂಡಿದ್ದೀನಿ. ಒಂದೇ ಒಂದು ಚಿಕ್ಕ ಈರುಳ್ಳಿ, ಕರಿಬೇವು ಮತ್ತು ಇನ್ನೊಂದು ಸ್ವಲ್ಪ ಸೊಪ್ಪು ನಾನು ಎಣ್ಣೆಯಲ್ಲೇ ಬಾಡಿಸ್ಕೋತೀನಿ. ಸಾಸಿವೆ ಮತ್ತು ಜೀರಿಗೆ ತೊಗೊಂಡಿದ್ದೀನಿ. ಸ್ವಲ್ಪ ಜೀರಿಗೆ ಜಾಸ್ತಿ ತೊಗೊಂಡ್ರೆ ಈ ದಾಲ್ ಕಡಿಗೆ ತುಂಬಾ ಚೆನ್ನಾಗಿರುತ್ತೆ. ಹೋಟ್ಲಲ್ಲೆಲ್ಲ ನೋಡಿರ್ತೀರ ದಾಲ್ ಕಡಿ ಎಷ್ಟು ಚೆನ್ನಾಗಿರುತ್ತೆ ಅಂಥೇಳಿ. ಹಾಗಾಗಿ ನಾನು ಇದೆಲ್ಲ ಹಾಕಿ ಇವಾಗ ದಾಲ್ ಕಡಿನ ಒಗ್ಗರಣೆ ಮಾಡ್ಕೊಳ್ಳೋಣ. ಇಲ್ಲಿ ಕಡಾಯಲ್ಲಿ ಎಣ್ಣೆ ಹಾಕ್ಕೊಂಡಿದ್ದೀನಿ, ಒಂದು 2 ಟೇಬಲ್ ಸ್ಪೂನ್ ಅಷ್ಟೇ. ಇವಾಗ ಎಣ್ಣೆ ಬಿಸಿ ಆದ ಕೂಡಲೇ ಸಾಸಿವೆ ಜೀರಿಗೆ ಹಾಕ್ಕೊಂಡಿದ್ದೀನಿ, ಮೆಣಸಿನ್ಕಾಯಿ, ನೀವು ಬೇಕಂದರೆ ರೆಡ್ ಚಿಲ್ಲಿ ಕೂಡ ಹಾಕ್ಕೋಬೋದು. ನಾನು ಕರಿಬೇವು, ಫಸ್ಟು ಮೆಣಸಿನ್ಕಾಯಿನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದೇ ತುಂಬಾ ಟೇಸ್ಟ್ ಕೊಡುತ್ತೆ ನಮಗೆ ದಾಲ್ ಕರಿಗೆ. ಒಂದೊಂದು ಸೈಡ್ ಎತ್ಕೊಂಡು ತಿನ್ನೋದು ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಈಗ ಮೆಣಸಿನ್ಕಾಯಿ ಫ್ರೈ ಆದ ಕೂಡಲೇ ಬೆಳ್ಳುಳ್ಳಿ, ಈರುಳ್ಳಿ, ನುಗ್ಗೆ ಸೊಪ್ಪು. ಇವಾಗ ಹೈ ಫ್ಲೇಮ್ ಇಟ್ಟು ಇದನ್ನು ಚೆನ್ನಾಗಿ ಬಾಡಿಸ್ಕೋಬೇಕು ಎಣ್ಣೆಯಲ್ಲೇ. ನುಗ್ಗೆ ಸೊಪ್ಪು ಮತ್ತು ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಒಂಚೂರು ಅರಿಶಿನ ಹಾಕೋತಾ ಇದ್ದೀನಿ, ಸ್ವಲ್ಪನೇ ಸ್ವಲ್ಪ, ಯಾಕಂದರೆ ಬೇಳೆಗೂ ಹಾಕಿದ್ದೀನಿ ನಾನು ಅವಾಗ ಬೇಯಿಸ್ಬೇಕಂದ್ರೆ. ಸೊ ಸೊಪ್ಪೆಲ್ಲ ಸಿಡಿಯುತ್ತೆ, ಸ್ವಲ್ಪ ಹುಷಾರಾಗಿ ಮಾಡ್ಕೋಬೇಕು. ಒಂದು ಪ್ಲೇಟ್ ಮುಚ್ಚಿ ಇದನ್ನು ಚೆನ್ನಾಗಿ ಬಾಡಿಸ್ಕೋಬೇಕು, ಇಲ್ಲಾಂದರೆ ಫುಲ್ಲು ಸಿಡ್ದು ಹೋಗುತ್ತೆ. ನೋಡಿ, ಇಷ್ಟು ದೂರ ಸಿಡಿತಾ ಇದೆ. ಸೊ ಇವಾಗ ಈ ದಾಲ್ ಏನಿದೆ, ಸೊ ಇದನ್ನು ಸೇರಿಸ್ಕೊಳ್ಳೋಣ. ಇದು ನೀರೇನು ಸೇರಿಸ್ಕೊಳ್ಳೋದು ಬೇಡ, ಇಷ್ಟೇ. ಒಂಚೂರು ಪಾತ್ರೆ ತೊಳೆದ್ಬಿಟ್ಟು ಹಾಕೊಳ್ಳೋಣ ಅಷ್ಟೇ. ಅರ್ಧ ಗ್ಲಾಸ್ ಆಗುವಷ್ಟು ನೀರು ಹಾಕಿದ್ದೀನಿ ಅಷ್ಟೇ. ನಾನು ದಾಲ್ ಕಡಿ ಅಲ್ವಾ, ಗಟ್ಟಿಯಾಗಿರುತ್ತೆ ದಾಲ್ ಕಡಿ ಅಂದರೆ. ಸೊ ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಹೋಟೆಲ್ ಸ್ಟೈಲ್. ಸೊ ನಮ್ಮನೆ ಸ್ಟೈಲ್ ಈ ಥರ ಇದೆ. ನುಗ್ಗೆ ಸೊಪ್ಪಿನ ದಾಲ್ ಕಡಿ ಸಖತ್ ಟೇಸ್ಟಿ ಇರುತ್ತೆ. ಹಂಗೆ ಕುತ್ಕೊಂಡು ಒಂದು ಗ್ಲಾಸಲ್ಲಿ ಹಾಕೊಂಡು ಬಿಸಿ ಬಿಸಿ ತಿನ್ಬೋದು, ಹೆಲ್ದಿ ಕೂಡ. ಸೊ ಚೆನ್ನಾಗಿ ಒಂದ್ಸರಿ ಕುದಿ ಬಂದಮೇಲೆ ಒಂಚೂರು ಸಾಂಬಾರು ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು. ಒಂದ್ಸರಿ ತಿರುಗಿಸ್ಬಿಟ್ಟು ಒಂದು ಕುದಿ ಬಂದರೆ ಸೊ ಗ್ಯಾಸ್ ಆಫ್ ಮಾಡಿದ್ರೆ ಟೇಸ್ಟಿಯಾಗಿರೋ ಹೆಲ್ದಿ ಸೊ ನುಗ್ಗೆ ದಾಲ್ ಕಿಚಡಿ ರೆಡಿ ಆಯಿತು, ದಾಲ್ ಕರಿ ರೆಡಿ ಆಯಿತು. ಸಖತ್ತಿರುತ್ತೆ ಇದು. ಕುದ್ದು ಕುದ್ದು ಇನ್ನೊಂಚೂರು ಗಟ್ಟಿ ಬರುತ್ತೆ ನೋಡಿ. ಒಂದು ಸ್ಪೂನ್ ಆಗುವಷ್ಟು ಸಾಂಬಾರು ಪುಡಿ ಹಾಕಿ ಮಿಕ್ಸ್ ಮಾಡಿ ಕುದಿ ಬಂದರೆ ಆಯಿತು, ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ಅಷ್ಟೇ ರುಚಿಯಾಗಿರುವಂಥ ಒಂಚೂರು ತುಪ್ಪ, ಬಿಸಿ ಅನ್ನಕ್ಕೆ ತುಪ್ಪನ ಹಾಕ್ಕೊಂಡು ಸೊ ಈ ಥರ ತಿಂತಾ ಇದ್ದರೆ ಇನ್ನೊಂಚೂರು ಅನ್ನ ಜಾಸ್ತಿನೇ ತಿಂತೀರ, ಅಷ್ಟು ಟೇಸ್ಟಿಯಾಗಿರುವಂಥ. ಸೊ ನುಗ್ಗೆ ಸೊಪ್ಪು ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಸೊ ಬೇಕಾದರೆ ನೀವು ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ಸಖತ್ತಾಗಿರುವಂಥ. ಸೊ ಹಾಗಾಗಿ ನಾವು ಫಸ್ಟೆಲ್ಲ ತಿಂತಾನೆ ಇರಲಿಲ್ಲ. ಸೊ ಇದ್ರ ಬಗ್ಗೆ ಚೆನ್ನಾಗಿ ತಿಳ್ಕೊಂಡು ಸೊ ಅವಾಗವಾಗ ಮಾಡ್ತಾಯಿರ್ತೀನಿ ನಾನು ಕೂಡ ಈ ಥರ ರೆಸಿಪೀಸ್ ಎಲ್ಲನೂ. ಇನ್ನು ಮುಂದೆ ನಾನು ಇದರದ್ದು ರೊಟ್ಟಿ, ಸೊ ಅದೆಲ್ಲನೂ ವಡೆ, ಸೊ ಅದೆಲ್ಲ ಮಾಡೋದನ್ನು ತೋರಿಸ್ಕೊಡ್ತೀನಿ. ಚೆನ್ನಾಗಿ ಕುದೀತಾ ಇದೆ. ಇವಾಗ ಗ್ಯಾಸ್ನ ಆಫ್ ಮಾಡ್ಕೊಳ್ಳೋಣ ಅಷ್ಟೇ. ಇದು ಸಿಂಪಲ್ಲಾಗಿ ಮಾಡ್ಕೊಳ್ಳೋಂಥ, ಸೊ ಕರೆಕ್ಟಾಗಿ 10ರಿಂದ 25 ನಿಮಿಷ ಒಳಗಡೆ ಸೊ ರೆಡಿ ಆಗುವಂಥ ದಾಲ್ ಕಡಿ ರೆಡಿ ಆಯಿತು ಫ್ರೆಂಡ್ಸ್. ಇವಾಗ ಗ್ಯಾಸ್ನ ಆಫ್ ಮಾಡ್ಕೊತೀನಿ. ಸೊ ನೋಡ್ಬೋದು ಫ್ರೆಂಡ್ಸ್, ರೆಡಿ ಆಯಿತು ದಾಲ್ ಕಡಿ. ಸೊ ಹೇಗೆ ಅನ್ನಿಸ್ತು ಅಂತ ಹೇಳಿ ತಪ್ಪದಿರ ನನಗೆ ಕಮೆಂಟ್ ಮಾಡಿ ವಿಡಿಯೋಗೆ ಅಂತ ಹೇಳ್ತಾ, ಸೊ ಇವತ್ತಿನ ರೆಸಿಪಿ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಸೊ ಇಷ್ಟ ಆದರೆ ನೀವು ಟ್ರೈ ಮಾಡಿ. ತುಂಬಾ ಹೆಲ್ದಿಯಾಗಿರುವಂಥ ದಾಲ್ ಕಡಿ ರೆಸಿಪಿನ ತೋರಿಸಿದ್ದೀನಿ. ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಓಕೆನಾ?
ಓಕೆ ಫ್ರೆಂಡ್ಸ್, ನೋಡ್ಕೊಂಬಂದ್ರಲ್ಲ, ಸೊ ದಾಲ್ ಕರಿ ಎಷ್ಟು ಸಿಂಪಲ್ ಆಗಿ, ಈಸಿಯಾಗಿ, ಟೇಸ್ಟಿಯಾಗಿರೋ ಅಂಥ ನುಗ್ಗೆ ಮತ್ತು ಬೇಳೆ ಕರಿ ನಾನು ಮಾಡೋದನ್ನು ತೋರಿಸ್ಕೊಟ್ಟಿದ್ದೀನಿ. ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತಾ, ಸೊ ಇವತ್ತಿನ ಬ್ಲಾಗ್ಸ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಾಳೆ ಇನ್ನೂ ಹೆಚ್ಚು ಹೆಚ್ಚು ರೆಸಿಪಿಯೊಂದಿಗೆ ಮತ್ತೆ ನಾಳೆ ಸಿಗೋಣ. ಸೊ ಈ ರೆಸಿಪಿ ಹೇಗಿತ್ತು ಅಂತೇಳಿ ತಪ್ಪದಿರೆ ಕಮೆಂಟ್ ಮಾಡಿ, ಮತ್ತು ವಿಡಿಯೋ ಇಷ್ಟ ಆದರೆ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡಿ ಮತ್ತೆ ನಾಳೆ ಸಿಗ್ತೀನಿ ಫ್ರೆಂಡ್ಸ್. ಬಾಯ್.